ನನ್ನ ಲಕ್ಕು ನನ್ನ ಜೊತೆ ಆಗಿಲ್ಲ, ನಾನು ಅನ್ಲಕ್ಕಿ ಅಥವಾ ನನ್ನ ಆಪರ್ಚುನಿಟೀಸ್ ಬಂತು ಅನ್ನೋ ಅಷ್ಟರಲ್ಲಿ ಕೈ ತಪ್ಪು ಹೋಗ್ಬಿಡುತ್ತೆ. ನನ್ನ ಲಕ್ ಮಧ್ಯೆ ಏನೋ ಒಂದು ಬ್ಲ್ಯಾಕೇಜಸ್ ಇದೆ, ಏನೋ ನೆಗೆಟಿವ್ ಇದೆ. ಸಿಂಪಲ್ ಆಗಿರುವಂತ ಮ್ಯಾಜಿಕಲ್ ಒಂದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂತ ರೆಮಿಡಿಯನ್ನ ಕೂಡ ನಾನು ನಿಮ್ ಜೊತೆ ಹೇಳ್ತಾ ಇದ್ದೀನಿ. ಮೊದಲನೇ ಉಪಾಯ ಸಾಲ್ಟ್. ಹರೇ ಶ್ರೀನಿವಾಸ. ಆತ್ಮೀಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಪ್ರತಿಯೊಬ್ಬರ ಲೈಫಲ್ಲೂ ಒಂದಲ್ಲ ಒಂದು ದಿನ ಈ ರೀತಿ ಅನ್ಸೆ ಅನ್ಸುತ್ತೆ, ನನ್ನ ಲಕ್ಕು ನನ್ನ ಜೊತೆ ಆಗಿಲ್ಲ, ನಾನು ಅನ್ಲಕ್ಕಿ ಅಥವಾ ನನ್ನ ಆಪರ್ಚುನಿಟೀಸ್ ಬಂತು ಅನ್ನೋ ಅಷ್ಟರಲ್ಲಿ ಕೈ ತಪ್ಪು ಹೋಗ್ಬಿಡುತ್ತೆ. ಲವ್ ಇನ್ನೇನು ಸಿಗತ್ತೆ ಅನ್ನೋ ಅಷ್ಟರಲ್ಲಿ ವ್ಯಕ್ತಿ ಮೋಸ ಮಾಡ್ಬಿಡ್ತಾರೆ. ವಿಶಸ್ ಫುಲ್ಫಿಲ್ ಆಗತ್ತೆ ಅನ್ಕೊಳ್ಳೋ ಅಷ್ಟರಲ್ಲಿ ಫುಲ್ಫಿಲ್ ಆಗೋದಿಲ್ಲ. ಸೊ ಆ ಟೈಮಲ್ಲಿ ಈ ಪ್ರಶ್ನೆ ಮೂಡೇ ಮೂಡತ್ತೆ, ನನ್ನ ಲಕ್ ಮಧ್ಯೆ ಏನೋ ಒಂದು ಬ್ಲ್ಯಾಕೇಜಸ್ ಇದೆ, ಏನೋ ನೆಗೆಟಿವ್ ಇದೆ, ಯಾಕೆ ಏನು ಸರಿ ಇಲ್ಲ ಅಂತ ಇದಕ್ಕೆ ಆನ್ಸರೇ ಸಿಗ್ತಾ ಇರಲ್ಲ ನಿಮ್ಗೆ. ಸೊ ಇವತ್ತಿನ ದಿನ ಈ ನನ್ನ ವಿಡಿಯೋದಲ್ಲಿ ಇದಕ್ಕೆ ಆನ್ಸರ್ನ ಕೊಡ್ತೀನಿ. ಜೊತೆಗೆ ಸಿಂಪಲ್ ಆಗಿರುವಂತ ಮ್ಯಾಜಿಕಲ್ ಒಂದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂತ ರೆಮಿಡಿಯನ್ನ ಕೂಡ ನಾನು ನಿಮ್ ಜೊತೆ ಹೇಳ್ತಾ ಇದ್ದೀನಿ. ಎಸ್, ನಾನು ಇವತ್ತು ಮಾತಾಡ್ತಾ ಇರೋದು ಸಾಲ್ಟ್, ಉಪ್ಪಿನ ಬಗ್ಗೆ. ಸೊ ಉಪ್ಪು ನಮ್ಮಲ್ಲಿರುವಂತ ನೆಗೆಟಿವ್ ಎನರ್ಜಿನ ಹೇಗೆ ರಿಮೂವ್ ಮಾಡುತ್ತೋ, ಏನೋ ಒಂದು ದೃಷ್ಟಿ ಆದಾಗ ಏನೋ ಆದಾಗ ಇಮಿಡಿಯೇಟ್ ಕಲ್ಲುಪ್ಪನ್ನ ಉಪ್ಪನ್ನ ತಗೊಂಡು ನಾವು ನಿವಾಳಿಸ್ಬಿಡ್ತೀವಿ ಅಲ್ವಾ? ಅದೇ ಅಡುಗೆಗೆ ಉಪ್ಪು ಬೇಕೇ ಬೇಕು. ಉಪ್ಪಿಲ್ಲ ಅಂದ್ರೆ ಅಡುಗೆಯಲ್ಲಿ ರುಚಿ ಇರಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅನ್ನೋ ಗಾದೆ ಮಾತ ಇದೆ. ಹಾಗೆ ಅದೇ ಉಪ್ಪನ್ನ ಸರಿಯಾದ ರೀತಿ ನಮ್ಮ ಲೈಫಲ್ಲಿ ಈ ರೀತಿ ಲಕ್ ಇಲ್ಲ ಅನ್ಲಕ್ಕಿ ಅನ್ಕೊಂಡಾಗೆಲ್ಲ ಆ ಲಕ್ ಸಿಗ್ದಲೇ ಇರೋದಕ್ಕೆ ಒಂದಷ್ಟು ಬ್ಲ್ಯಾಕೇಜಸ್ ಇದೆಯಲ್ಲ, ಆ ಬ್ಲ್ಯಾಕೇಜಸ್ಗೂ ಕೂಡ ಇದೇ ಉಪ್ಪನ್ನ ಬಳಸ್ಕೊಂಡ್ರೆ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ವರ್ಕ್ ಆಗತ್ತೆ. ನಮ್ಮಲ್ಲಿರುವಂತ ಬ್ಲ್ಯಾಕೇಜಸ್ ದೂರ ಆಗತ್ತೆ. ಲಕ್ ನಾವು ನಮ್ಮ ಲೈಫಲ್ಲಿ ಲಕ್ಕನ್ನ ಅಟ್ರಾಕ್ಟ್ ಮಾಡ್ಬೋದು. ಸ್ವಲ್ಪ ಉಪ್ಪು ನಿಮ್ಮ ಅನ್ಲಕ್ನ ದೂರ ಮಾಡಿ ಲಕ್ನ ತಂದ್ಕೊಡತ್ತೆ, ನಿಮ್ಮ ವಿಶಸ್ನ ಫುಲ್ಫಿಲ್ ಮಾಡ್ಕೊಡುತ್ತೆ, ನೆಗೆಟಿವ್ನ ದೂರ ಮಾಡುತ್ತೆ. ಸೊ ಅದು ಹೇಗೆ, ಯಾವ ರೀತಿ, ಏನ್ ರೆಮಿಡಿ ಎಲ್ಲವನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ಪೂರ್ತಿಯಾಗಿ ಈ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. Very very beautiful, most powerful, magical, hundred percent work ಆಗತ್ತೆ ಕೇವಲ ಸಾಲ್ಟ್ ಉಪ್ಪಿನಿಂದ.
ನಮಸ್ಕಾರ. ಅದಕ್ಕಿಂತ ಮುಂಚೆ ಯಾರು ಈ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ನನ್ನ ಬಗ್ಗೆ ಕಿರುಪರಿಚಯ, ನಾನು ಅಸ್ಟ್ರಾಲಜರ್, ವಾಸ್ತು ಕನ್ಸಲ್ಟೆಂಟ್, ಜೊತೆಗೆ ನ್ಯೂಮರಾಲಜಿಸ್ಟ್, ಜೊತೆಗೆ law of attraction life coach ಹಾಗೂ ಕರ್ಮ ಹೀಲರ್. ಈ ನನ್ನ ಚಾನೆಲ್ನಲ್ಲಿ ಅತಿ ಸುಲಭವಾಗಿ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಮಂತ್ರಗಳ ಮುಖಾಂತರ, ತಂತ್ರಗಳ ಮುಖಾಂತರ, ಯಂತ್ರಗಳ ಮುಖಾಂತರ, ಸ್ವಿಚ್ ವರ್ಡ್ ಇರ್ಬೋದು, ಅಫರ್ಮೇಷನ್ ಇರ್ಬೋದು, law of attraction technique ಇರ್ಬೋದು, ಹೀಗೆ ಹತ್ತು ಹಲವು ಅನೇಕ ಅನೇಕ ರೆಮಿಡೀಸ್ ನ ನಾನು ಈ ಪ್ಲಾಟ್ಫಾರ್ಮ್ ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಎಸ್, ನೀವೇನ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನಂತೂ ಮರಿಲೇಬೇಡಿ. ನಿಮ್ಮ ಪ್ರೀತಿ ಪಾತ್ರರಾದವ್ರಿಗೆ ಮೂರು ಜನಕ್ಕೆ, ಕೇವಲ ಮೂರು ಜನಕ್ಕೆ ಈ ನನ್ನ ವಿಡಿಯೋವನ್ನ ಶೇರ್ ಮಾಡಿ ಅವರ ಕಷ್ಟಗಳಿಗೆ ನೆರವು ಕೊಡಿ. ಯಾರ್ಯಾರು ಶೇರ್ ಮಾಡಿದೀರಾ, ನಾನು ಶೇರ್ ಮಾಡಿದ್ದೀನಿ ಅಂತ ಕಮೆಂಟ್ಸ್ ಅಲ್ಲಿ ಹಾಕೋದನ್ನ ಮರಿಬೇಡಿ. ಸೊ ಬನ್ನಿ ಶುರು ಮಾಡೋಣ. ಹರೇ ಶ್ರೀನಿವಾಸ, ನಮಸ್ಕಾರಗಳು. Salt with jar. So ಇದಕ್ಕೆ ಬೇಕಾಗಿರೋದು ಗಾಜಿನ ಡಬ್ಬಿ ಅಥವಾ ಒಂದು ಗಾಜಿನ ಬಾಟಲ್ಲು. ಏನು ಸಿಕ್ಕಿಲ್ಲ ಅಂದ್ರೆ ಗಾಜಿನ ಬೌಲ್ನ ತಗೊಳ್ಳಿ. ಓಕೆ, ಸ್ವಲ್ಪ ಕಲ್ಲುಪ್ಪನ್ನ ತಗೊಳ್ಬೇಕು. ಇಲ್ಲಿ ಕಲ್ಲುಪ್ಪೇ ಬೇಕಾಗಿರೋದು, ಪುಡಿ ಉಪ್ಪು ಬೇಡ. ಗಾಜಿನ ಜಾರ್ಗೆ ಅರ್ಧ ಅಥವಾ ಕಾಲು ಭಾಗದಷ್ಟು ಉಪ್ಪನ್ನ ನೀವು ತುಂಬಬೇಕು. ಅದರ ಜೊತೆಗೆ ಮೂರು ಲವಂಗ, ಹೂ ಇರುವಂತ ಮೂರು ಲವಂಗವನ್ನ ತಗೊಳ್ಳಿ, ಮೂರೇ ಲವಂಗ. ಓಕೆ, ಅದಕ್ಕೆ ಹಾಕಿ. ಅದಾದ ನಂತರ ಒಂದು ಪೇಪರ್ನ ತಗೊಳ್ಳಿ, ಎನಿ ಕಲರ್, ಏನು ಸಿಕ್ಕಿಲ್ಲ ವೈಟ್ ಕಲರ್ ತಗೊಳ್ತೀರಾ ಖಂಡಿತ ತಗೊಳ್ಬಹುದು. ಲೈನ್ಸ್ ಇರಬಾರ್ದು, ಅನ್ರೂಲ್ಡ್, ರೂಲ್ಡ್ ಇಲ್ದಲೆ ಅನ್ರೂಲ್ಡ್ ಪೇಪರ್ನ ತಗೊಳ್ಳಿ. ಆರೆಂಜ್ ಪೆನ್ ಸಿಕ್ಕಿದ್ರೆ ಬಹಳ ಸಂತೋಷ, ಆರೆಂಜ್ ಪೆನ್ ಅಂತ ತಗೊಳ್ಳಿ. ಆರೆಂಜ್ ಪೆನ್ ಸಿಗ್ತಾ ಇಲ್ಲ ತೊಂದ್ರೆ ಇಲ್ಲ, blue colour pen is a healing, blue pen ಅನ್ನ ತಗೊಳ್ಳಿ. ಆನಂತರ ಆ ಪೇಪರ್ ಅಲ್ಲಿ ನೀವು ಇಂಪಾರ್ಟೆಂಟ್ ಆಗಿರುವಂತ, ಅರ್ಜೆಂಟ್ ಆಗಿ ಫುಲ್ಫಿಲ್ ಆಗುವಂತ, ನೀಡಿ ಇರುವಂತ ಮೂರೇ ಮೂರು ವಿಶಸ್ನ ಬರಿಬೇಕು. ಯಾವ ರೀತಿ ಬರಿಬೇಕು? ಆಲ್ರೆಡಿ ಆಗಿದೆ ಅಂತ ಆದ್ರೂ ಬರೀರಿ, ಅಥವಾ ಇನ್ ಮುಂದೆ ಆಗ್ಬೇಕು ನನಗೆ ಈ ಕೆಲಸ ಮಾಡ್ಕೊಡು ದೇವ್ರೇ ಅಂತ ಆದ್ರೂ ಬರೀರಿ, ಅಥವಾ ನಮ್ಮ ಒಂದು ಅಫರ್ಮೇಶನ್ ಸಿಸ್ಟಮ್ ಅಲ್ಲಿ thank you universe, ನಂಗೆ ಈ ಕೆಲಸ ಆಯ್ತು, ನಂಗೆ ಜಾಬ್ ಸಿಕ್ತು, thank you universe one lakh rupees ಬಂತು, ಆ ರೀತಿ ಆದ್ರೂ ಬರೀರಿ. ಇಲ್ಲ ಆರ್ಡರ್ ರೀತಿ ಯೂನಿವರ್ಸ್ ನಂಗೆ ಈ ಕೆಲಸ ಆಗ್ಬೇಕು, ನನಗೆ ಜಾಬ್ ಸಿಗ್ಬೇಕು ಇನ್ನೊಂದ್ ತಿಂಗಳಲ್ಲಿ. ಸೊ ನಿಮಗೆ ಆರ್ಡರ್ ವೈಸ್ ಆದ್ರೂ ಬರೀರಿ, ಅಫರ್ಮೇಶನ್ ವೈಸ್ ಆದ್ರೂ ಬರೀರಿ, ಯಾವ ರೀತಿ ಆದ್ರೂ ಬರಿಬಹುದು, ಎರಡು ಕೂಡ ವರ್ಕ್ ಆಗತ್ತೆ. ಅದಾದ್ಮೇಲಿಂದ ಬರೆದ ನಂತರ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿ ನೀವು ಏನ್ ಮಾಡ್ಬೇಕು ಅಂದ್ರೆ ಉಪ್ಪಿನ ಜಾರಲ್ಲಿ ಉಪ್ಪಿನ ಜಾರಲ್ಲಿ ಹಾಕುವಾಗ ನೀವು ಮನ್ಸಲ್ಲಿ ಅನ್ಕೋಬೇಕು, ಈ ನನ್ನ ಮೂರ್ ವಿಶ್ ಫುಲ್ಫಿಲ್ ಆಗೋದಕ್ಕೆ ಏನೇನ್ ನೆಗೆಟಿವಿಟಿ ಇದೆ, ಬ್ಲಾಕೇಜಸ್ ಇದೆ, ಅದೆಲ್ಲವೂ ಈ ಕಲ್ಲುಪ್ಪು ಹೀರಿದೆ, ನನ್ನ ವಿಶ್ ಫುಲ್ಫಿಲ್ ಆಗ್ತಾ ಇದೆ ಅಂತ ಹೇಳಿ this is magical salt jar ಅನ್ಬಿಟ್ಟು ಆ ಪೇಪರ್ನ ಹಾಕ್ಬಿಟ್ಟು ಇಟ್ಬಿಡ್ಬೇಕು. ಇದನ್ನ ಯಾವಾಗಪ್ಪ ಮಾಡ್ಬೇಕು ಅಂದ್ರೆ ಅಮಾವಾಸ್ಯೆ ನಂತರ ಯಾವಾಗಾದ್ರೂ ಮಾಡಿ, ಯಾವ ದಿನ ಬೇಕಾದ್ರೂ ಮಾಡಿ. ಅಮಾವಾಸ್ಯೆ ನಂತರದಲ್ಲಿ, ನಿನ್ನೆ ತಾನೇ ಅಮಾವಾಸ್ಯೆ ಎರಡ್ ಮೂರ್ ದಿನ ಆಗಿದೆ ಅಮಾವಾಸ್ಯೆ ಮುಗ್ದು, ಸೊ ತೊಂದ್ರೆ ಇಲ್ಲ, ಮೂರ್ ನಾಲ್ಕ್ ದಿನ ಟಿಲ್ ನಿಮಗೆ ಟೈಮ್ ಇದೆ, ಹುಣ್ಣಿಮೆವರೆಗೂ ಟೈಮ್ ಇದೆ. ಓಕೆ, ಸೊ ತಲೆ ಕೆಡ್ಸ್ಕೋಬೇಡಿ. ಅಮಾವಾಸ್ಯೆಯಿಂದ ನೆಕ್ಸ್ಟ್ ಬರೋ ಹುಣ್ಣಿಮೆವರೆಗೂ ನಿಮಗ್ ಟೈಮ್ ಇರುತ್ತೆ. ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ ಶುರು ಮಾಡಿ ನೆಕ್ಸ್ಟ್ ಹುಣ್ಣಿಮೆ ಬರೋದ್ರೊಳಗೆ ಮಾಡ್ಬೇಕು. ಇದು ಒನ್ ಟೈಮ್ ಮೆಥಡ್, ಮತ್ತೆ ಮತ್ತೆ ಮಾಡೋದ್ ಬೇಡ. ಸೊ ಮಾಡಿದ ನಂತರ ನೀವೇನ್ ಮಾಡ್ಬೇಕು, ಆ ಜಾರನ್ನ ಇಟ್ಕೊಂಡು ಆಲ್ರೆಡಿ ಆಗಿದೆ ಅಂತ ವಿಜುವಲೈಸ್ ಮಾಡ್ಕೊಂಡು thank you universe ಅಂತ ಹೇಳಿ, ಅದಾದ್ಮೇಲಿಂದ ಆ ಉಪ್ಪಿಂದ ಏನ್ ಮಾಡಿರ್ತೀರಾ ಅದಕ್ಕೆ ಕ್ಲೋಸ್ ಮಾಡೋ ಹಾಗಿಲ್ಲ. ವೆರಿ ವೆರಿ ಇಂಪಾರ್ಟೆಂಟು, ಲಿಡ್ನ ಅಂದ್ರೆ ಮುಚ್ಚಳನ ಕ್ಲೋಸ್ ಮಾಡಬಾರ್ದು, ಒಂದು ಕಡೆ ಇಟ್ಬಿಡ್ಬೇಕು. ಎಲ್ಲಿಡ್ಬೇಕು? ಯಾರಾದ್ರೂ ನೋಡ್ತಾರೆ, ನಿಮ್ ವಾರ್ಡ್ರೋಫ್ ಅಲ್ಲಿ ಇಟ್ಕೊಳ್ಳಿ, ನಿಮ್ ಬಟ್ಟೆ ಜೊತೆ ಇಟ್ಕೊಳ್ಳಿ. ಆ ಕಲ್ಲುಪ್ಪು ನೀರೇನಾದ್ರೂ ಬಿಟ್ಕೊಂತಾ ಇದ್ರೆ ಇಮಿಡಿಯೇಟ್ ತಗೊಂಡ್ ಹೋಗ್ಬಿಟ್ಟು ಯಾವ್ದಾದ್ರು ಮರದ ಕೆಳಗೆ ಅಥವಾ ಮಣ್ಣೊಳಗೆ ಹಾಕ್ಬಿಡಿ. ಒಂದ್ ವೇಳೆ ಮೂರ್ ವಿಶ್ ಅಲ್ಲಿ ಒಂದ್ ವಿಶ್ ಫುಲ್ಫಿಲ್ ಆದ್ರೂ ಸೇಮ್ ಮರದ ಕೆಳಗೆ ತಗೊಂಡೋಗಿ ಹಾಕಿ. ಮೂರು ವಿಶ್ ಫುಲ್ಫಿಲ್ ಆಯ್ತು ಹಾಕಿ. ಕಲ್ಲುಪ್ಪಿಂದು ನೀರೇ ಇಳಿತಾ ಇಲ್ಲ ಮೇಡಮ್, ಮೂರ್ ವಿಶ್ ಇನ್ನು ಫುಲ್ಫಿಲ್ ಆಗಿಲ್ಲ, ಒಂದೇ ವಿಶ್ ಆಗಿದೆ, ಇನ್ನು ಎರಡು ವಿಶ್ ಸ್ಟಿಲ್ ಇರ್ಲಿ. ಕಲ್ಲುಪ್ಪಿಂದ ನೀರ್ ಇಳಿತಾ ಇದೆ ಅಂದ್ರೆ ಇಮಿಡಿಯೇಟ್ ತಗೊಂಡೋಗಿ ಹಾಕಿ. ಓಕೆ, ಇಲ್ಲ ಮಣ್ಣೊಳಗೆ ಹಾಕಿ. ಗಾಜಿನ ಬಾಟ್ಲು ಸಮೇತ ಹಾಕ್ಬೇಕಾ? ಖಂಡಿತ ಬೇಡ. ಓನ್ಲಿ ಕಲ್ಲುಪ್ಪು ಅದೇನ್ ಹಾಕಿರ್ತೀರ ಪೇಪರ್ ಸಮೇತ ಅದನ್ನ ಹಾಕಿ, ಮತ್ತೆ ಮನೆಗ್ ಬಂದು ಬಾಟ್ಲನ್ನ ತೊಳೆದು ಮತ್ತೆ ಇದನ್ನ ಮತ್ತೊಮ್ಮೆ ಇನ್ನ ಮೂರು ವಿಶ್ಗೆ ನೀವು ಮಾಡಬಹುದು. ಸೊ ಇದನ್ನ ಯಾವಾಗ ಬೇಕಾದ್ರೂ ಮಾಡ್ಬೋದು, ಅಮಾವಾಸ್ಯೆ ನಂತರದ ಹುಣ್ಣಿಮೆ ಒಳಗೆ ಮಾಡಬೇಕು. ಇನ್ನು ಎರಡನೆಯ ಉಪಾಯ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಬ್ಲ್ಯಾಕೇಜಸ್ ಇದ್ರೆ, ಲವ್ ಪ್ರಾಬ್ಲಮ್ ಇದ್ರೆ, ಮೇಲೆ ಮೇಲೆ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾ ಇದ್ರೆ, ಅಥವಾ ಮಾತ್ ಮಾತಿಗೆ ಜಗಳ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಸಿಟ್ಟಾಗಿ ಹೋಗ್ತಾ ಇದ್ರೆ, ಆ ವ್ಯಕ್ತಿನ ಸಮಾಧಾನ ಮಾಡೋದ್ರಲ್ಲೇ ನಿಮ್ ಜೀವನ ಪೂರ್ತಿ ಆಗೋಗಿದ್ರೆ, ಅಥವಾ ನಿಮ್ಮ ಎನರ್ಜಿ ಲೋ ಆಗ್ತಾ ಇದ್ರೆ, ಸತ್ತೋಗ್ಬಿಡೋಣಪ್ಪ, ಬದುಕೋದ್ ಬೇಡ, ನಂಗೆ ಇಷ್ಟ ಇಲ್ಲ, ನಾನು ಯಾಕಾದ್ರೂ ಬದುಕಿದೀನಿ ಅನ್ಸೋದಾಗ್ಲಿ, ಈ ರೀತಿ ಆಗ್ತಾ ಇದ್ರೆ ಇದನ್ನ ವಾರಕ್ಕೆ ಒಮ್ಮೆ ಮಾಡ್ಬೇಕು. ಸ್ನಾನ ಮಾಡುವ ನೀರಿಗೆ ಎರಡು ಚಮಚ ಪುಡಿ ಉಪ್ಪನ್ನ ಹಾಕಿ. ಓಕೆ, ಭಾನುವಾರದ ದಿನ ಮಾಡೋದಾದ್ರೆ ವೈಟ್ ಸಾಲ್ಟ್ ನ ಹಾಕಿ, ಬಟ್ ವೀಕ್ಲಿ ಒನ್ಸ್ ಫ್ರೈಡೇ ದಿನ ಮಾಡಿದ್ರೆ ಬಹಳ ಒಳ್ಳೆಯದು. ಸೊ ಫ್ರೈಡೇ ದಿನ ಮಾಡುದು ಮಾಡುವಾಗ ಗುಲಾಬಿ ಆ ಏನಂತಾರೆ ರೋಸ್ ವಾಟರ್, ಓಕೆ, ರೋಸ್ ವಾಟರ್ನ ಎರಡು ಡ್ರಾಪ್ ಹಾಕಿ ಅದರ ಜೊತೆ ಪಿಂಕ್ ಸಾಲ್ಟ್ ನ ಹಾಕಿ. ಯಾಕೆಂದ್ರೆ ಶುಕ್ರ ಸ್ಟ್ರಾಂಗ್ ಆಗ್ತಾನೆ. ಪಿಂಕ್ ಸಾಲ್ಟ್ ನ ಹಾಕಿ ಶುಕ್ರವಾರದ ದಿನ ಮಾಡ್ಬೇಕು. ಅದ್ರ ಜೊತೆ ಹನ್ನೊಂದು ಬಾರಿ ನೀವು ಸ್ನಾನ ಎಲ್ಲ ಆದ್ಮೇಲಿಂದ ಆ ಏನು ನೀವು ಬಚ್ಚಲ್ ಮನೆಯಿಂದ ಹೊರಗಡೆ ಬಂದ್ಮೇಲಿಂದ ಒರ್ಸ್ಕೊಂಡು ನಂತರ ಶುಭ್ರ ಬಟ್ಟೆ ಎಲ್ಲವನ್ನ ಹಾಕೊಂಡು ನೀವು ದೇವ್ರ ಮನೆ ಮುಂದೆ ಹೋಗಿ ಹನ್ನೊಂದು ಬಾರಿ ಎಂ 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 ಅಂತ ಹೇಳ್ಬೇಕು. ಹನ್ನೊಂದು ಬಾರಿ ಆ ಎಂ ಅಂತ ಬರೋದನ್ನ ಸ್ವಲ್ಪ ಜಾಸ್ತಿ ದೀರ್ಘಕಾಲ ಉಸಿರನ್ನ ಇಟ್ಕೊಂಡು ಹೇಳಿ. ಹಾಗಂತ ನೋಡ್ಕೊಳ್ಳಿ, ನಿಮ್ಮ ಉಸಿರಾಟದ ಪ್ರಕ್ರಿಯೆಯಲ್ಲಿ ಎಷ್ಟೋ ತನಕ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟೋ ತನಕ ಇಟ್ಕೊಳ್ಳಿ. ಹನ್ನೊಂದು ಬಾರಿ ಜಪ ಮಾಡಿ. ಪ್ರತಿದಿನ ಎಂ ಹೇಳ್ಬೋದು ಸ್ನಾನ ಆದ ತಕ್ಷಣ, ತುಂಬಾ ಪವರ್ಫುಲ್ಲು. ಯಾಕೆಂದ್ರೆ ನಮ್ಮ ಹಾರ್ಟ್ ಚಕ್ರದ ಬೀಜ ಮಂತ್ರ, ಅದನ್ನ ಹೇಳೋದ್ರಿಂದ ನಮ್ಮ ಹಾರ್ಟ್ ಚಕ್ರ ಆಕ್ಟಿವೇಟ್ ಆಗತ್ತೆ. ರಿಲೇಶನ್ಶಿಪ್ ಎಲ್ಲ ಇರುವಂತ ಬ್ಲಾಕೇಜಸ್ ದೂರ ಆಗತ್ತೆ ಪಿಂಕ್ ಸಾಲ್ಟ್ ನ ಯೂಸ್ ಮಾಡಿ. ಇನ್ನು ಮೂರನೇ ಉಪಾಯಕ್ಕೆ ಬರ್ತೀನಿ. ವೆರಿ ವೆರಿ ಮೋಸ್ಟ್ ಎಲ್ಲರ ಫೇವ್ರೇಟ್, ಪ್ರಮೋಷನ್ ಆಗ್ತಾ ಇಲ್ಲ, ಗುಡ್ ಲಕ್ ನನ್ ಜೊತೆ ಇಲ್ಲ, ನಾನು ಏನ್ ಅನ್ಕೊಂಡ್ರು ಆಗ್ತಾ ಇಲ್ಲ, ಲಕ್ ಅನ್ನೋದೇ ನನ್ ಜೊತೆ ಇಲ್ಲ ಅಂತ ಯಾರ್ಯಾರು ಒದ್ದಾಡ್ತಾ ಇದ್ದೀರಾ ನಿಮಗೋಸ್ಕರ, ಅಥವಾ ಎಲ್ಲೋ ದುಡ್ಡು ಆ ಒಂದು ಸಿಕ್ಕಾಕೊಂಡ್ಬಿಟ್ಟಿದೆ, ಅಥವಾ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಕ್ಸ್ಪೆನ್ಸ್ ಆಗ್ತಾ ಇದೆ, ದುಡ್ಡು ಬರುತ್ತೆ ಮೇಡಮ್ ಆದ್ರೆ ನಿಲ್ಲೋದೇ ಇಲ್ಲ ಅನ್ನೋರು ಈ ಉಪಾಯನ ಮಾಡಿ. ಪ್ರತಿ ತಿಂಗಳ ಸೋಮವಾರ ಅಥವಾ ಶುಕ್ರವಾರದ ದಿನ ಇದನ್ನ ಮಾಡ್ಬೇಕು. ಕೈಯಲ್ಲಿ ಒಂದ್ ರೂಪಾಯಿ ಕಾಯಿನ್ ನ ತಗೊಳ್ಳಿ, ಅದಕ್ಕೆ ಉಪ್ಪು ಹಾಕಿ, ಕೈಯಲ್ಲಿ ಒಂದ್ ರೂಪಾಯಿ ಕಾಯಿನ್ ನ ತಗೊಂಡ್ಬಿಟ್ಟು ಉಪ್ಪು ಹಾಕಿ, ಅಂದ್ರೆ ಕಾಯಿನ್ ನ ಇಟ್ಕೊಳ್ಳಿ, ಅದ್ರ ಮೇಲೆ ಉಪ್ಪನ್ನ ಹಾಕಿ ಕೈ ಮೇಲೇನೆ. ಅದರ ಜೊತೆ ನೀವೇನ್ ಮಾಡ್ಬೇಕು, ರಬ್ ಮಾಡ್ಬೇಕು. ಕಾಯಿನು ಉಪ್ಪನ್ನ ಇಟ್ಕೊಂಡು ರಬ್ ಮಾಡ್ತಾ ಏನ್ ಹೇಳ್ಬೇಕು, ನನ್ನ ಲೈಫಲ್ಲಿ ಇರುವಂತ ಏನೇನು ನೆಗೆಟಿವ್ ಎನರ್ಜಿ ಇತ್ತು, ನಾನು ಆ ದುಡ್ಡನ್ನ ಸೇವ್ ಮಾಡಕ್ ಆಗ್ದಲೇ ಇರೋದಿರ್ಬೋದು, ಅಥವಾ ಪ್ರಮೋಷನ್ ಸಿಗ್ತಾ ಇಲ್ದೇ ಇರೋದಕ್ಕೆ ಕಾರಣ ಇರ್ಬೋದು, ಗುಡ್ ಲಕ್ ನನ್ ಜೊತೆ ಇಲ್ದಿರೋದಕ್ಕೆ ಏನೇನ್ ನೆಗೆಟಿವ್ ಎನರ್ಜಿ ಇತ್ತು ಅದೆಲ್ಲ ರಿಲೀಸ್ ಆಗ್ತಾ ಇದೆ, ನನ್ನ ಲೈಫಲ್ಲಿ ಎಲ್ಲ ಒಳ್ಳೇದಾಗ್ತಾ ಇದೆ, ನನ್ಗೆ ಲಕ್ ನನ್ ಜೊತೆ ಇದೆ, I am lucky, I am lucky, I am lucky ಅಂತ ಲೆವೆನ್ ಟೈಮ್ಸ್ ಈ ರೀತಿ ರಬ್ ಮಾಡ್ತಾ ಮಾಡ್ತಾ I am lucky, I am lucky, I am lucky ಅಂತ ಹೇಳ್ತಾ ನಂತರ ಕೈ ತೊಳೀರಿ. ಉಪ್ಪಿನ ಸಮೇತ ಕೈ ತೊಳಿಬೇಕು. ತೊಳೆದ ನಂತರ ಆ ಒಂದ್ ರೂಪಾಯಿ ಕಾಯಿನ್ ಏನಿರುತ್ತಲ್ಲ, ಆ ಒಂದ್ ರೂಪಾಯಿ ಕಾಯಿನ್ ನ ತಗೊಂಡ್ಬಿಟ್ಟು ನೀವು ಸೂರ್ಯನ ಕೆಳಗಡೆ ಒಂದ್ ಸ್ವಲ್ಪ ಬಿಸಿಲಿಗೆ ಒಣಗಿಸಿ ನಂತರ ನಿಮ್ಮ ವ್ಯಾಲೆಟ್ ಅಲ್ಲಿ ಇಟ್ಕೊಳ್ಳಿ. ಒಂದ್ ವೇಳೆ ಗೊತ್ತಾಗಲ್ಲ ಕಾಯಿನ್ ಖರ್ಚಾಗ್ಬಿಡತ್ತೆ ಅಂದ್ರೆ ನೇಲ್ ಪಾಲಿಶ್ ಇಂದ ಏನಾದ್ರು ಮಾರ್ಕರೋ ನೇಲ್ ಪಾಲಿಶ್ ಇಂದ ಒಂದು ಗುರುತನ್ನ ಮಾಡಿಟ್ಕೊಳ್ಳಿ, ಅದನ್ನ ಖರ್ಚು ಮಾಡ್ಬೇಡಿ. ಇದನ್ನ minimum at least one month ಆದ್ರೂ ಆ ಕಾಯಿನ್ ನ ನಿಮ್ ಜೊತೆ ಇಟ್ಕೊಳ್ಳಿ. ನಿಮ್ಮ ಎಕ್ಸ್ಪೆನ್ಸಸ್ ಕಡಿಮೆ ಆಗತ್ತೆ, ಅಥವಾ ನಿಮಗ್ ಪ್ರಮೋಷನ್ ಹುಡ್ಕೊಂಡ್ ಬರುತ್ತೆ, ಗುಡ್ ಲಕ್ ನಿಮ್ ಜೊತೆ ಬರುತ್ತೆ. ನೋಡಿ, ಮಿರಾಕಲ್ ಕಾಯಿನ್ ಅದು ಮ್ಯಾಜಿಕಲ್ ಆಗಿ ವರ್ಕ್ ಆಗತ್ತೆ. ಅದಾದ್ಮೇಲಿಂದ ತಿಂಗಳಲ್ಲಿ ಒಂದ್ಸರಿ ಇದನ್ನ ಮಾಡೋರು ಆ ಕಾಯಿನ್ ನ ತಿಂಗಳಾದ್ಮೇಲಿಂದ ನೀವು ಅದಕ್ ನೂರು ರೂಪಾಯೋ ಹತ್ತು ರೂಪಾಯೋ ಸೇರಿಸ್ಬಿಟ್ಟು ಹುಂಡಿಗೆ ಹಾಕ್ಬಿಟ್ಟು thank you ದೇವ್ರೆ, ನಾನು ಸೇವಿಂಗ್ಸ್ ನ ಮಾಡ್ತಾ ಇದ್ದೀನಿ, thank you ದೇವ್ರೆ ನಂಗೆ ಪ್ರಮೋಷನ್ ಆಯ್ತು, thank you ದೇವ್ರೆ ನಂಗೆ ಗುಡ್ ಲಕ್ ನನ್ ಜೊತೆ ಬಂದಿದೆ, thank you thank you thank you, ಆ ಕೃತಜ್ಞತೆಗೆ ನಾನು ಹಾಕ್ತಾ ಇದ್ದೀನಿ ಅಂತ ನೀವು ಪ್ರಾರ್ಥನೆ ಮಾಡ್ಕೊಂಡು ಹಾಕಿ, ಆಲ್ರೆಡಿ ಆಗಿದೆ ಅಂದ್ಬಿಟ್ಟು ಯೂನಿವರ್ಸ್ಗೆ thank you ಹೇಳಿ. ಸೊ ಇದನ್ನ ಮಾಡಿ ನೋಡಿ, ಗುಡ್ ಲಕ್ ನಿಮ್ ಜೊತೆ ಆಗಿ ಹುಡ್ಕೊಂಡ್ ಬರುತ್ತೆ, ಎಕ್ಸ್ಪೆನ್ಸಸ್ ಕಡಿಮೆ ಆಗತ್ತೆ, ಸೇವಿಂಗ್ಸ್ ನ ಮಾಡ್ತೀರಾ, ಪ್ರಮೋಷನ್ ಸಿಗತ್ತೆ, ಸಾಕಷ್ಟು ಮಿರಾಕಲ್ ಥಿಂಗ್ಸ್ ನಿಮ್ಮ ಲೈಫ್ ಅಲ್ಲಿ ನಡೆಯುತ್ತೆ. ಸೊ ಎವ್ರಿ ಮಂತ್ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಇನ್ನು ನೆಕ್ಸ್ಟ್ ನಾಲ್ಕನೇ ಉಪಾಯ, ಸೂಪರ್ ಡೂಪರ್ ಉಪಾಯ. ಇದು ವೆರಿ ಮೋಸ್ಟ್ ಮೇನ್ ಉಪಾಯ. ಯಾಕೆಂದ್ರೆ ಇದು ಮಿಡ್ ನೈಟ್ ಹನ್ನೆರಡು ಗಂಟೆಗೆ ಕರೆಕ್ಟ್ ಆಗಿ ಮಾಡುವಂತ ಉಪಾಯ. ಒಂದ್ ವೇಳೆ ಹನ್ನೆರಡು ಗಂಟೆಗೆ ಆಗ್ಲಿಲ್ದವ್ರು ಅರ್ಲಿ ಮಾರ್ನಿಂಗ್ ಬ್ರಹ್ಮ ಮುಹೂರ್ತದಲ್ಲೂ ಕೂಡ ಮಾಡ್ಬೋದು. ಇದನ್ನ ಯಾವಾಗ ಮಾಡ್ಬೇಕು? ಯಾವತ್ತಾದ್ರೂ ಮಾಡಿ, ನಾಟ್ ಅಮಾವಾಸ್ಯೆ ನಾಟ್ ಹುಣ್ಣಿಮೆ. ಒಂದ್ ವೇಳೆ ಹುಣ್ಣಿಮೆಗೆ ಈ ವಿಡಿಯೋ ನೋಡ್ತೀರಾ ಅಥವಾ ಅಮಾವಾಸ್ಯೆಗೆ ಈ ವಿಡಿಯೋ ನೋಡ್ತೀರಾ, ಇನ್ನು ಒಂದ್ ವರ್ಷ ಬಿಟ್ಕೊಂಡು ಈ ವಿಡಿಯೋ ನೋಡ್ತೀರಾ, ತಲೆ ಕೆಡ್ಸ್ಕೊಬೇಡಿ. ಯಾವಾಗ ಸಿಗತ್ತೋ ಅವಾಗ ಇಮಿಡಿಯೇಟ್ ಮಾಡ್ಬೋದು. ಸೊ ಯಾವ ದಿನ ಮಾಡ್ಬೇಕು? ಯಾವ ದಿನ ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ದಿನಗಣನೆ ಇಲ್ಲ. ಅಂಡ್ ಯಾವುದೇ ಒಂದು ಆ ತಿಥಿ, ನಕ್ಷತ್ರ, ವಾರ ಏನು ಬೇಡ. ಮೇನ್ ಆಗಿ ಹನ್ನೆರಡು ಗಂಟೆಗೆ ಮಾಡಿ, ಬಿಟ್ರೆ ಬ್ರಹ್ಮ ಮುಹೂರ್ತದಲ್ಲಿ ಮಾಡ್ಬೇಕು. ಅವೆರಡು ಟೈಮ್ನ ವೆರಿ ಇಂಪಾರ್ಟೆಂಟ್. ಸೊ ಇದನ್ನ ನೀವೇನ್ ಮಾಡ್ಬೇಕು ಅಂದ್ರೆ, ಇದಕ್ಕೆ ಉಪಾಯ ಕೈಯಲ್ಲಿ ಉಪ್ಪನ್ನ ಹಾಕೊಳ್ಬೇಕು. ಉಪ್ಪನ್ನ ಹಾಕೊಂಡು ಸೇಮು ರಬ್ ಮಾಡಬಾರ್ದು, ಇದು ಕೈಯಲ್ಲಿ ಉಪ್ಪನ್ನ ಹಾಕೊಳ್ಬೇಕು. ಥರ್ಡ್ ಉಪಾಯ ರಬ್ ಮಾಡ್ಬೇಕು, ಫೋರ್ತ್ ಉಪಾಯ ರಬ್ ಮಾಡಬಾರ್ದು. ಕೈಯಲ್ಲಿ ಉಪ್ಪನ್ನ ಹಾಕೊಂಡು ಅದನ್ನ ಫೋಲ್ಡ್ ಮಾಡಿ ಈ ರೀತಿ ಒಂದು ಒಂದು ಒಂದ್ ಎರಡ್ ಸ್ಪೂನ್ ಉಪ್ಪು, ಓಕೆ, ಪುಡಿ ಉಪ್ಪೇ ಆಗ್ಬೇಕು, ಕಲ್ಲುಪ್ಪು ಆಗ್ಬಾರ್ದು. ಪುಡಿ ಉಪ್ಪನ್ನ ಹಾಕೊಂಡು ಕೈಯಲ್ಲಿ ಈ ರೀತಿ ಇಟ್ಕೊಂಡು ಮುಷ್ಟಿ ಇಟ್ಕೊಂಡು ನನ್ನ ಲೈಫಲ್ಲಿ ಇದ್ದ ಎಲ್ಲ ಬ್ಲಾಕೇಜಸ್, ರಿಲೇಶನ್ಶಿಪ್ ಅಲ್ಲಿ, ಮನಿ ಏರಿಯಾದಲ್ಲಿ, ಕೆರಿಯರ್ ಅಲ್ಲಿ, ಜಾಬ್ ಅಲ್ಲಿ, ಇವನ್ ವಿಶ್ ವಿಶ್ ಫುಲ್ಫಿಲ್ ಆಗ್ತಾ ಇಲ್ಲ, ಎಲ್ಲವನ್ನ ಹೇಳ್ಕೊಳ್ಳಿ. ನನ್ನ ಲೈಫಲ್ಲಿ ಇದ್ದ ಎಲ್ಲ ಏರಿಯಾ ಬ್ಲಾಕೇಜಸ್ ಇವತ್ತಿಗೆ ಕ್ಲಿಯರ್ ಆಗ್ತಿದೆ. ಅಂಡ್ ನನ್ನಲ್ಲಿರುವಂತ ಎಲ್ಲ ನೆಗೆಟಿವ್ ಎನರ್ಜೀಸು ರಿಲೀಸ್ ಆಗ್ತಾ ಇದೆ. ನನಗೆ ಹೊಸ ದಾರಿ ಕಾಣ್ತಾ ಇದೆ. ಈ ಒಂದು ಕೆಲ್ಸಕ್ಕೆ ಆಗ್ಲಿಲ್ದಕ್ಕೆ ಏನೇನು ಬ್ಲಾಕೇಜಸ್ ಇತ್ತು ಅದೆಲ್ಲವೂ ರಿಲೀಸ್ ಆಗ್ತಾ ಇದೆ. Thank you universe, ನನಗೆ ದಾರಿಯನ್ನ ಮಾಡಿಕೊಟ್ಟಿದ್ದಕ್ಕೆ. ನನ್ನ ಒಂದು ಹೆಲ್ತ್ ಏರಿಯಾ, ರಿಲೇಶನ್ಶಿಪ್, ಮನಿ ಅಥವಾ ಕೆರಿಯರ್ ಅಲ್ಲಿ ಇರುವಂತ ಬ್ಲಾಕೇಜಸ್ ನ ದೂರ ಮಾಡಿದ್ದಕ್ಕೆ thank you, thank you, thank you so much universe. I am attracting this much money, I am attracting this job, thank you, thank you, thank you ಅಂದ್ಬಿಟ್ಟು ಮನೆಯಿಂದ ಹೊರಗಡೆ ಹೋಗಿ, ಬಾಲ್ಕನಿಗಾದ್ರೂ ಹೋಗಿ ಅಥವಾ ಟೆರೆಸ್ಗಾದ್ರೂ ಹೋಗಿ, ಮನೆಯಿಂದ ಹೊರಗಡೆ ಹೋಗ್ಬಿಟ್ಟು ಅದನ್ನ ಯೂನಿವರ್ಸ್ thank you ಅಂದ್ಬಿಟ್ಟು ಉಫ್ ಅಂತ ಟ್ವೆಂಟಿ ಒನ್ ಡೇಸ್ ಇದನ್ನ ಯಾರ್ಯಾರು ತುಂಬಾ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, ಹೇಗಪ್ಪ ದೂರ ಮಾಡ್ಕೊಳ್ಳೋದು ಅನ್ನೋರು ಮಿನಿಮಮ್ ಟ್ವೆಂಟಿ ಒನ್ ಡೇಸು ನೀವು ಇದನ್ನ ಡೈಲಿ, ನಾನೇನು ಉಪ್ಪಿಂದ ಹೇಳ್ದೆ ಅದನ್ನ ಟ್ವೆಂಟಿ ಒನ್ ಡೇಸ್ ನೀವು ಮಾಡ್ಬೇಕು.
ನಾನು ಇವತ್ತು ಏನೇನ್ ಹೇಳಿದ್ದೇನೋ ಇದೆಲ್ಲ tried and tested most powerful ರೆಮಿಡಿನ ನಾನು ಈಸಿ ವೇಯಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಮನೆಯಲ್ಲಂತೂ ಸಾಲ್ಟ್ ಇದ್ದೇ ಇರುತ್ತೆ, ಅಡುಗೆಗಂತೂ ಉಪ್ಪನ್ನು ಯೂಸ್ ಮಾಡೇ ಮಾಡ್ತೀವಿ. ಅದೇ ಉಪ್ಪಲ್ಲಿ ನಮ್ಮ ಲೈಫಲ್ಲಿರುವಂಥ ಎಲ್ಲ ನೆಗೆಟಿವಿಟಿ ಬ್ಲ್ಯಾಕೇಜಸ್ನು ಕೂಡ ದೂರ ಮಾಡ್ಕೊಳ್ಬೋದು. Easy and simple way tips ನಿಮಗೆ ಮಹಾ ಉಪಾಯನ ತಿಳಿಸ್ಕೊಟ್ಟಿದ್ದೀನಿ. ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನೀವು ಮಾಡಿದ್ದೇ ಆದಲ್ಲಿ ತೌಸಂಡ್ ಪರ್ಸೆಂಟ್ ನಿಮಗೆ ಕೆಲಸ ಆಗೇ ಆಗತ್ತೆ, ಮಿರಾಕಲಸ್ ರಿಸಲ್ಟ್ ನಿಮಗೆ ಸಿಗತ್ತೆ. ಸೊ ಪ್ರತಿಯೊಬ್ರು ಕೂಡ ವಿಡಿಯೋ ನೋಡಿದ ಕೂಡಲೇ ಮೂರು ಜನಕ್ಕೆ ಶೇರ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಪ್ರೀತಿ ಪಾತ್ರರಾದವ್ರಿಗೆ. ಹಾಗೂ ಫೇಸ್ಬುಕ್, ಟ್ವಿಟ್ಟರು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು ಬೇರೆ ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಶೇರ್ ಮಾಡಿ ಅವರ ಕಷ್ಟಗಳಿಗೆ ನೆರವು ಕೊಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ಕಮೆಂಟ್ಸ್ ಅಲ್ಲಿ ಹಾಕಿ my life is miracle now, my life is miracle now, thank you universe ಅಂತ ಹಾಕಿ. So easy and most powerful, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಯಾರ್ಯಾರು ಒಂದು ರಿಲೇಶನ್ಶಿಪ್ ಪ್ರಾಬ್ಲಮ್ ಅಲ್ಲಿ ಇದ್ದೀರಾ, ವೆರಿ ಮೋಸ್ಟ್ ಪವರ್ಫುಲ್ ಕುನ್ಸೈಟ್ ಸ್ಟೋನ್ ನ ಹಾಕೊಳ್ಳಿ. ತುಂಬಾ ಜನ ಕೇಳ್ತಿದ್ರಿ ರಿಲೇಶನ್ಶಿಪ್ಗೆ ಯಾವ ಕ್ವಾರ್ಟ್ಸ್ ಯಾವ ಕ್ರಿಸ್ಟಲ್ ಹಾಕೊಳ್ಬೇಕು ಅಂತ. ರೋಸ್ ಕ್ವಾರ್ಟ್ಸ್ಗಿಂತ very most powerful kunzite bracelet. ಅದ್ರ ಜೊತೆ relationship water bottle kunzite bracelet ನ ತಗೊಂಡ್ ನೋಡಿ, ರಿಯಲಿ ಮಿರಾಕಲ್ ಆಗಿ ವರ್ಕ್ ಆಗತ್ತೆ. ಸೊ ಬೇಕಾದವರು ವ್ಯಾಲೆಟ್ ಇರ್ಬೋದು, ಬಾಟಲ್ ಇರ್ಬೋದು, ಅಥವಾ ಒಂದು ಯಾವುದೇ ಒಂದು Upcoming Class ಡೀಟೇಲ್ಸ್ ಇರ್ಬೋದು, ಅಥವಾ ಕನ್ಸಲ್ಟೇಷನ್ ಇರ್ಬೋದು, ಯಾವುದೇ ಬೇಕಿದ್ರು ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ವಿವರವನ್ನ ಪಡ್ಕೊಳ್ಬೋದು. ಸೊ ಎಸ್, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Doctor Vaishnavi Life Coach channel. ಹರೇ ಶ್ರೀನಿವಾಸ, ನಮಸ್ಕಾರಗಳು.